ಭೀಕರ ಮಳೆಯಿಂದ ಸಮಸ್ಯೆ ಆಗಿದ್ದ ಸ್ಥಳಗಳಿಗೆ ಜಿಲ್ಲಾ ಉಸ್ತುವಾರಿ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ಭೇಟಿ. ಕೊರಟಗೆರೆ ಪಟ್ಟಣದ ಕನಕವೃತ್ತ ಹಾಗೂ ಶಿವಗಂಗಾ ಚಿತ್ರಮಂದಿರದ ಪಕ್ಕದ ಅಂಗಡಿ ಮಳಿಗೆಗಳಿಗೆ ಭೇಟಿ ನೀಡಿ ಮಳೆಯಿಂದ ಹಾನಿಯಾಗಿರುವ ಸ್ಥಳಗಳನ್ನು ಅಂಗಡಿ ಮಾಲೀಕರಿಂದ ಮಾಹಿತಿ ಪಡೆದು ಪರಿಶೀಲಿಸಿದರು. ಕನಕ ವೃತ್ತದ ಬಳಿ ಇರುವ ಬ್ರಿಡ್ಜ್ ಪಕ್ಕದ ಚರಂಡಿ ಕೊಚ್ಚಿ ಹೋಗಿದ್ದ ಕಾರಣ ಅದನ್ನು ವೀಕ್ಷಿಸಿ ಶೀಘ್ರ ಸರಿಪಡಿಸುವಂತೆ ಅಧಿಕಾರಿಗಳಿಗೆ ಸೂಚಿಸಿದರು. ನಿರೀಕ್ಷೆಗಿಂತ ಹೆಚ್ಚು ಮಳೆಯಾಗಿದೆ. ಸುಮಾರು ಜಿಲ್ಲೆಯಲ್ಲಿ ಸಾಮಾನ್ಯವಾಗಿ ಬರಬೇಕಾದ ಮಳೆ 302 ಸಿಎಂ. ಮಾನ್ಸೂನ್ ಪ್ರಾರಂಭ ಆದ ಮೇಲಿಂದ ನಮಗೆ ಬರಬೇಕಾದ ಮಳೆ 302 ಮಿಲಿಮೀಟರ್, 592 ಮಿಲಿಮೀಟರ್ ಮಳೆಯಾಗಿದೆ. ಸುಮಾರು 94% ಮಳೆ ಹೆಚ್ಚಾಗಿದೆ. ಹಾಗಾಗಿ ಕೆಲವು ಕಡೆ ಮಳೆ ಹೆಚ್ಚಾಗಿ ಕೆರೆ ತುಂಬಿ ಕೋಡಿ ಬಿದ್ದಿದೆ. ಎಲ್ಲೂ ಸಹ ಯಾವ ಕೆರೆಯೂ ಒಡೆದು ಹೋಗಿಲ್ಲ ಜಿಲ್ಲೆಯಲ್ಲಿ. ಮಧುಗಿರಿ, ಪಾವಗಡ ಸೇರಿದಂತೆ ಇನ್ನು ಕೆಲವು ಕೆರೆಗಳು ತುಂಬುವುದು ಬಾಕಿ ಇದೆ. ಕೆಲವು ಗ್ರಾಮಗಳಲ್ಲಿ ಸುಮಾರು 34 ಗ್ರಾಮಗಳಲ್ಲಿ ಸಣ್ಣ ಪುಟ್ಟ ಡ್ಯಾಮೇಜ್ಗಳು ಆಗಿದ್ದವೆ. ಮನೆ ಬಿದ್ದು ಹೋಗಿರಬಹುದು, ಕೆಲವು ಕಡೆ ಸಂಪೂರ್ಣ ಮನೆ ಬಿದ್ದು ಹೋಗಿರುವುದು, ಕೆಲವು ಕಡೆ ಸಂಪೂರ್ಣ ಮನೆ ಬಿದ್ದಿರುವುದು. ಅವುಗಳಿಗೆ ಡ್ಯಾಮೇಜ್ ಅಸೆಸ್ ಮಾಡಿ ಪರಿಹಾರ ನೀಡುತ್ತೇವೆ. ಕೆರೆಗಳ ಪಕ್ಕದಲ್ಲಿ ಡ್ಯಾಮೇಜ್ ಆಗಿದೆ, ರಕ್ಷಣಾ ಗೋಡೆ ಬಿದ್ದು ಹೋಗಿದೆ, ಕೆಲವು ಸೇತುವೆಗಳು ಬಿದ್ದೋಗಿದವೆ. ಅವುಗಳನ್ನು ಗುರುತಿಸಿ ಕೆಲಸ ಮಾಡಲು ಎಂಜಿನಿಯರ್ಗಳಿಗೆ ಸೂಚಿಸಿದ್ದೇವೆ. ಅದಕ್ಕೆ ಪರಿಹಾರ ನಿಧಿಯಲ್ಲಿ ಹಣ ನೀಡಿ ಜಿಲ್ಲಾಧಿಕಾರಿಯವರು ಕೆಲಸ ಮಾಡುತ್ತಾರೆ. ಡ್ಯಾಮೇಜ್ ಆಗಿರುವಂತಹ ಸುಮಾರು 135 ಮನೆಗಳಿಗೆ ಸಣ್ಣ ಪುಟ್ಟ ಡ್ಯಾಮೇಜ್ ಆಗಿದೆ. ಸರ್ಕಾರದಲ್ಲಿ ಹಣ ಇಲ್ಲ, ಬರಗಾಲ ಬಂದ್ರೆ ಹಣ ಇಲ್ಲ, ಪ್ರವಾಹ ಬಂದ್ರೆ ಹಣ ಇಲ್ಲ, ಈ ರೀತಿ ಮಾತುಗಳನ್ನ ಎಂದು ವಿರೋಧ ಪಕ್ಷದವರು ಹೇಳುತ್ತಾರೆ. ಅಂದ್ರೆ ಏಪ್ರಿಲ್ 24ರ ಒಳಗೆ ಜಿಲ್ಲಾಧಿಕಾರಿಗಳ ಇಡೀ ಖಾತೆಯಲ್ಲಿ ಸುಮಾರು 30 ಕೋಟಿ 59 ಲಕ್ಷ ಹಣ ಇಟ್ಟಿದ್ದೇವೆ. ಈ ರೀತಿಯ ಪ್ರಕೃತಿ ವಿಕೋಪ ಆದಾಗ ಮೇ ಮತ್ತು ಜೂನ್ ತಿಂಗಳಲ್ಲಿ ಸ್ವಲ್ಪ ಹಣ ಖರ್ಚು ಮಾಡಿದ್ದಾರೆ. 11 ಲಕ್ಷ ಕೊಟ್ಟ ನಂತರ ಈಗ ಅವರ ಅಕೌಂಟ್ನಲ್ಲಿ 21 ಕೋಟಿ 92 ಲಕ್ಷ ಹಣ ಇದೆ. ಇದರಿಂದ ಯಾವುದಾದ್ರೂ ಪ್ರಕೃತಿ ವಿಕೋಪವಾದರೆ ಅದನ್ನ ಸರ್ವೆ ಮಾಡಿ ಕೊಡುವುದಕ್ಕೆ ಹಣ ಇದೆ. ಸರ್ಕಾರದಿಂದ ಹಣ ಬರುವವರೆಗೂ ಕಾಯುವ ಅಗತ್ಯ ಇಲ್ಲ. ಸರ್ಕಾರದಲ್ಲಿ ಹಣವಿಲ್ಲ, ಹಣವಿಲ್ಲ. ವಿರೋಧ ಪಕ್ಷದವರು ಟೀಕೆ ಟಿಪ್ಪಣಿ ಮಾಡುತ್ತಿದ್ದಾರೆ. ನಿಮ್ಮ ಮುಖಾಂತರ ಅವರಿಗೆ ಮಾಹಿತಿ ತಿಳಿಸಲು ಪಿಡಿ ಅಕೌಂಟ್ನಲ್ಲಿ ಇನ್ನೂ ಇಷ್ಟು ಹಣ ಇಟ್ಟುಕೊಂಡಿದ್ದೇವೆ. ಕೊರಟಗೆರೆ ತಾಲೂಕಿನಲ್ಲಿ 39 ಲಕ್ಷ ಹಣ ಇದೆ. ತಹಶೀಲ್ದಾರ್ ಅಕೌಂಟ್ನಲ್ಲಿ ಎಷ್ಟು ಹಣ ಇದೆ? ತಿಪಟೂರಿನಲ್ಲಿ 41 ಲಕ್ಷ ಇದೆ. Tumakuru ಇನಲ್ಲಿ 34 ಲಕ್ಷ ಇದೆ. ತುರುವೇಕೆರೆಯಲ್ಲಿ 48 ಲಕ್ಷ ಇದೆ. ಹೀಗೆ ಎಲ್ಲಾ ತಾಲೂಕು ಸೇರಿ ಅಧಿಕಾರಿಗಳವರ ಖಾತೆಯಲ್ಲಿರುವ ಹಣದ ಜೊತೆ ಎಲ್ಲಾ ತಾಲೂಕು ತಹಶೀಲ್ದಾರರ ಖಾತೆಯಲ್ಲಿರುವುದು 3 ಕೋಟಿ 47 ಲಕ್ಷ ಹಣ ಇದೆ. ಇಂತಹ ಪ್ರಕೃತಿ ವಿಕೋಪ ಬಂದಾಗ ನಾವು ಎನ್ಡಿಆರ್ಎಫ್ಗೆ ಪತ್ರ ಬರೆಯುತ್ತೇವೆ. ಹಿಂದೆ ಬರಗಾಲದಲ್ಲಿ ಸಹ ಕೇಂದ್ರಕ್ಕೆ 36,000 ಕೋಟಿ ಲಾಸ್ ಆಗಿದೆ. ಅದರಲ್ಲಿ ನಾವು ನಿಮಗೆ ಕೇಳ್ತಾ ಇರೋದು 12 ಕೋಟಿ ರೂಪಾಯಿ ಕೊಡಿ ಎಂದು. ಕೇಂದ್ರ ಸರ್ಕಾರದವರು ಕೊಡಲಿಲ್ಲ. ಆಗ ನಾವು ಸುಪ್ರೀಂ ಕೋರ್ಟ್ಗೆ ಹೋದೆವು. ದೆಹಲಿಯಲ್ಲಿ ಪ್ರತಿಭಟನೆ ಮಾಡಿ ನಂತರ 3254 ಕೋಟಿ ಹಣ ಬಿಡುಗಡೆ ಮಾಡಿದ್ದಾರೆ. 12 ಕೋಟಿ ಕೇಳಿದ್ದಕ್ಕೆ ಇಷ್ಟು ಹಣ ನೀಡಿದ್ರು. ಈಗ ಅಂತಹ ಪರಿಸ್ಥಿತಿ ಇನ್ನೂ ಬಂದಿಲ್ಲ. ವಿವಿಧ ಜಿಲ್ಲೆಗಳಲ್ಲಿ ಏನೆಲ್ಲ ಡ್ಯಾಮೇಜ್ ಆಗಿದೆ ಇನ್ನೂ ಅದರ ಸರ್ವೆ ಮಾಡ್ತಿದ್ದಾರೆ. ಅದಾದ ನಂತರ ಕೇಂದ್ರ ಸರ್ಕಾರಕ್ಕೆ ಮನವಿ ಮಾಡುತ್ತೇವೆ. ಈಗ ಸದ್ಯದ ಪರಿಸ್ಥಿತಿಯಲ್ಲಿ ರಾಜ್ಯ ಸರ್ಕಾರದ ಹತ್ತಿರ ಏನ್ ಹಣ ಇದೆ ಅದನ್ನ ಬಳಸುತ್ತೇವೆ. ಎಲ್ಲಾ ಜಿಲ್ಲೆಗಳಲ್ಲಿಯೂ ಸೇರಿದಂತೆ Tumakuru ಇನಲ್ಲಿಯೂ ಯಾವುದೇ ತೊಂದರೆ ಆಗದಂತೆ ನಾವು ನೋಡಿಕೊಳ್ಳುತ್ತೇವೆ. ಜಿಲ್ಲೆಯ ಗುಬ್ಬಿ, ತಿಪಟೂರು, ತುರುವೇಕೆರೆ, Tumakuru ಸೇರಿದಂತೆ ಯಾವ ತಾಲೂಕಿನಲ್ಲಿಯೂ ಏನೇ ಆದರೂ ಅದನ್ನು ನಿಭಾಯಿಸಲು ಜಿಲ್ಲಾಡಳಿತ ಸಜ್ಜಾಗಿದೆ.
ನಿರೀಕ್ಷಿಸಿದ್ದಕ್ಕಿಂತ ಹೆಚ್ಚು ಮಳೆಯಾಗಿದೆ. ಸುಮಾರು ಜಿಲ್ಲೆಯಲ್ಲಿ ಮಿಲಿಮೀಟರ್ ಮಳೆ ಕೇವಲ 24 ಗಂಟೆಯಲ್ಲೇ ಆಗಿದೆ. ಒಂದೊಂದು ತಾಲೂಕಿನಲ್ಲಿ ಹೆಚ್ಚು, ಒಂದು ತಾಲೂಕಿನಲ್ಲಿ ಕಡಿಮೆ. ಅಂದರೆ ಚಿಕ್ಕನಾಯಕನಹಳ್ಳಿಯಲ್ಲಿ 7 mm ಮಳೆ ಆಗಿದ್ದರೆ Tumakuru ತಾಲೂಕಿನಲ್ಲಿ 49 ಮಿಲಿಮೀಟರ್ ಮಳೆ ಆಗಿದೆ. ಗುಬ್ಬಿಯಲ್ಲಿ ಸುಮಾರು 36 ಮಿಲಿಮೀಟರ್ ಆಗಿದೆ. ಕೊರಟಗೆರೆಯಲ್ಲಿ ಸುಮಾರು 27 ಮಿಲಿಮೀಟರ್ ಆಗಿದೆ. Tumakuru ಇನಲ್ಲಿ 49 ಮಿಲಿಮೀಟ್ರು, ಗುಬ್ಬಿಯಲ್ಲಿ 36 ಮಿಲಿಮೀಟ್ರು, ಕೊರಟಗೆರೆಯಲ್ಲಿ 27 ಮಿಲಿಮೀಟ್ರ್. ಮತ್ತು ಅತಿ ಕಡಿಮೆ ಅಂತ ಹೇಳಿದರೆ ಚಿಕ್ಕನಾಯಕನಹಳ್ಳಿ 7.1, ಪಾವಗಡ 7.2. ಈ ಮಳೆ ಆಗಿರುವಂಥದ್ದು 24 ಗಂಟೆಯಲ್ಲಿ. ನಮಗೆ ಇಲ್ಲಿವರೆಗೂ ಮಳೆ ಸ್ಟಾರ್ಟ್ ಆದಾಗಿಂದ, ಮಾನ್ಸೂನ್ ಸ್ಟಾರ್ಟ್ ಆದಾಗಿಂದ 592 ಮಿಲಿಮೀಟರ್. ನಮಗೆ ಬರಬೇಕಾಗಿದ್ದದ್ದು, ಸಾಮಾನ್ಯವಾಗಿ ಬರಬೇಕಾದದ್ದು ಮಳೆ ಜಿಲ್ಲೆಯಲ್ಲಿ 302 ಮಿಲಿಮೀಟ್ರ್. ಅಂದರೆ ಮಳೆಗಾಲದಲ್ಲಿ ಮಾನ್ಸೂನ್ ಪ್ರಾರಂಭ ಆದಾಗಿಂದ ಇಲ್ಲಿಯವರೆಗೆ ನಮಗೆ ಬರಬೇಕಾಗಿದ್ದ ಮಳೆ 302 ಮಿಲಿಮೀಟರ್. ಅದರ ಬದಲಿಗೆ 592 ಮಿಲಿಮೀಟರ್ ಆಗಿದೆ. ಅಂದರೆ ಸುಮಾರು 94% ಹೆಚ್ಚಾಗಿದೆ.
94% ಮಳೆ ಇಲ್ಲಿಯವರೆಗೂ ನಮಗೆ ಹೆಚ್ಚಾಗಿದೆ. ಅದೇ ಪ್ರಕಾರ ಜಿಲ್ಲೆಯಲ್ಲಿ ಕೂಡ ಈ ಸಂದರ್ಭದಲ್ಲಿ ಭಾಳ ಕಡಿಮೆ ಮಳೆ, ನಾರ್ಮಲ್ಲಾಗಿ ಆಗಿದ್ದು 3-5 ಮಿಲಿಮೀಟ್ರ್ ಆಗೋ ಬದಲು 19-20 ಮಿಲಿಮೀಟ್ರ್ ಆಗಿದೆ. ಅಲ್ಲಿಯೂ ಕೂಡ ಹೆಚ್ಚು ಆಗಿರ್ತಕ್ಕಂಥದ್ದು 24 ಗಂಟೆ ಒಳಗಾಗುವ ಮಳೆ. ಆದ್ದರಿಂದ ಈ ಬಾರಿ ಮಳೆ ಸ್ವಲ್ಪ ಹೆಚ್ಚಾಗಿರೋದ್ರಿಂದ ಕೆಲವು ಕಡೆ ಕೆರೆಗಳೆಲ್ಲ ತುಂಬಿ ಕೋಡಿ ಬಿದ್ದಿದೆ. ಎಲ್ಲಿಯೂ ಕೂಡ ಕೆರೆಗಳು ಒಡೆದೋಗಿಲ್ಲ. ಯಾವ ಕೆರೆನೂ ಜಿಲ್ಲೆನಲ್ಲಿ ಮೈನರ್ ಇರಿಗೇಷನ್ಗಿರ್ಬೋದು ಅಥವಾ ZPL ಮೇಂಟೆನೆನ್ಸ್ನಲ್ಲಿರ್ಬೋದು, ಅವ್ಯಾವೂ ಕೂಡ ಯಾವುದೂ ಕೆರೆ ಒಡೆದಿಲ್ಲ. ಇನ್ನು ಕೆಲವು ಭಾಗದಲ್ಲಿ ಮಧುಗಿರಿ ಆಗಲಿ ಪಾವಗಡ ಆಗಲಿ ಇನ್ನೂ ಕೆರೆಗಳು ತುಂಬಿಲ್ಲ, ಅಲ್ಲಿ ತುಂಬಬೇಕಾಗಿದೆ. ಕೆಲವು ಗ್ರಾಮಗಳಲ್ಲಿ ಅಂದರೆ ಸುಮಾರು 34 ಗ್ರಾಮಗಳಲ್ಲಿ ಸಣ್ಣ ಪುಟ್ಟ ಡ್ಯಾಮೇಜ್ಗಳಾಗಿದೆ. ಅಂದರೆ ಮನೆ ಬಿದ್ದೋಗಿರೋದು, ಕೆಲವು ಕಡೆ ಸಂಪೂರ್ಣ ಮನೆ ಬಿದ್ದಿದೆ, ಒಂದು 4-5 ಕಡೆ ಸಂಪೂರ್ಣ ಮನೆಗಳು ಬಿದ್ದಿದ್ದಾವೆ, ಇನ್ನು ಕೆಲವು ಕಡೆ ಅರ್ಧ ಬರ್ಧ ಬಿದ್ದಿದ್ದಾವೆ. ಅವುಗಳಿಗೆ ಡ್ಯಾಮೇಜ್ ಅಸೆಸ್ ಮಾಡಿ.